ಹಾಯ್, ನಮಸ್ಕಾರ ಎಲ್ರಿಗೂ. Welcome to Chandana's wellness world. ಇವತ್ತು ನಾವು ತಿರುವಣ್ಣಾಮಲೆಯಲ್ಲಿರುವಂತಹ ಅರುಣಾಚಲೇಶ್ವರ ದೇವಸ್ಥಾನ ಭೇಟಿ ನೀಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ನಾನು ಬೆಂಗಳೂರಿಂದ ಹೆಂಗೆ ಹೊರಡೋದು, ಹೆಂಗೆ ಬರೋದು ಅದ್ರ ಡೀಟೇಲ್ ಜೊತೆಗೆ ಹೇಳ್ತಾ ಇದ್ದೀನಿ. ಸೊ ನಾವು ಮೊದಲಿಗೆ ಸ್ಯಾಟಲೈಟಿಂದ 8:30ಗೆ ಡೈರೆಕ್ಟ್ ಬಸ್ ಇತ್ತು. ಸೊ ಆ ಡೈರೆಕ್ಟ್ ಬಸ್ ಹತ್ತಿದ್ದೀವಿ. ಅದು ಆ್ಯಕ್ಚುಲಿ 1 ಗಂಟೆ ಹಾಗೆ ರೀಚ್ ಆಗಬೇಕಿತ್ತು ತಿರುವಣ್ಣಾಮಲೈ. ಬಟ್ ಕಾರಣಾಂತರದಿಂದ ಅಲ್ಲಿ ಎಲೆಕ್ಷನ್ ಮತ್ತು ತುಂಬ ಟ್ರಾಫಿಕ್ ಇದ್ದಿದ್ದರಿಂದ ನಾವು ಬರುವಾಗ 3 ಗಂಟೆ ಆಗಿತ್ತು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ನೀವು ಆಟೋ ತೊಗೋಬೋದು. 15 ಮಿನಿಟ್ಸ್ ವಾಕಬಲ್ ಇದೆ, ನೀವು ಬೇಕಿದ್ರೆ ವಾಕ್ ಕೂಡ ಮಾಡ್ಬೋದು. ಆ ಡೈರೆಕ್ಟ್ ದೇವಸ್ಥಾನ ಮುಂದೆನೇ ನಿಲ್ಲಿಸ್ತಾರೆ ಆಟೋದಲ್ಲಿ ಹೋದರೆ. ಅಲ್ಲಿ ನಿಮಗೆ ಸುತ್ತಮುತ್ತ ರೂಮ್ಸು ಇರುತ್ತೆ. ದೇವಸ್ಥಾನ ತುಂಬಾ ಹತ್ತಿರ ಇರುತ್ತೆ, ನಿಮ್ಗೆ ಬೇರೆ ಎಲ್ಲೂ ರೂಮ್ ಮಾಡಬೇಕಾಗಂತಿಲ್ಲ. ಗೋಪುರ ಮುಂದೆನೇ ಎಷ್ಟೊಂದು ಹೋಟೆಲ್ಸ್ ಇರುತ್ತೆ, ನಿಮಗೆ ಬುಕ್ ಮಾಡಿ ಊಟ ತಿಂಡಿ ತಿನ್ನಲಿಕ್ಕೂ ಅಲ್ಲೇ ಇರುತ್ತೆ. ನಾವು ಹೋದಾಗ 3 ಗಂಟೆ ಆಗಿತ್ತು. ನಾವು ಹಾಗಾಗಿ ಸ್ವಲ್ಪ ಹೋಗಿ ಹೋಟೆಲಲ್ಲಿ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ದರ್ಶನ ಮಾಡೋಣ ಅಂತ ಒಂದು 6 ಗಂಟೆ ಮೇಲೆ ಬಂದ್ವಿ. ಇಲ್ಲಿ ರಾಜಗೋಪುರ ಇದೆ, ಇಲ್ಲಿಂದನೇ ದರ್ಶನ ಶುರು ಆಗೋದು. ಇದು ಬಂದು ಜನರಲ್ ದರ್ಶನ ಕೂಡ ಇರುತ್ತೆ, 50 ರೂಪಾಯಿ ದರ್ಶನ ಕೂಡ ಇರುತ್ತೆ. ಸೊ ನಾವು 50 ರೂಪಾಯಿ ದರ್ಶನ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಈ ದೇವಸ್ಥಾನ ತುಂಬ ಸಾವಿರಾರು ವರ್ಷ ಹಳೆಯ ದೇವಸ್ಥಾನ, ಮತ್ತು ಇದು ಪಲ್ಲವರ ಕಾಲದಿಂದ ಕಟ್ಟಕ್ಕೆ ಶುರುವಾಗಿದ್ದು, ಮತ್ತು ಚೋಳರು ಅದನ್ನ ವಿಸ್ತಾರ ಮಾಡಿದ್ರು, ಮತ್ತು ವಿಜಯನಗರ ಸಾಮ್ರಾಜ್ಯದವರು ಇದನ್ನು ಹಂಗೆ ಮೇಂಟೈನ್ ಮಾಡ್ಕೊಂಡು ಬಂದರು. ಇದೆಲ್ಲ ತುಂಬ ಹಳೇ ದೇವಸ್ಥಾನ, ಹಾಗೆ ವರ್ಷ ವರ್ಷಗಳು ಹಾಗೆ ಡೆವಲಪ್ ಆಗ್ತಾ ಬಂದಿದೆ. ಇದನ್ನು ಮೈಸೂರು ಮಹಾರಾಜರು ಕೂಡ ಹೆಲ್ಪ್ ಮಾಡಿ ಇದನ್ನು ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇದು ಕಲ್ಯಾಣಿ ಆಗಿತ್ತು, ಇದರಲ್ಲಿ ಯಾರಿಗೂ ಮುಟ್ಟೋಕ್ಕಾಗಲಿ ತೀರ್ಥ ತೊಗೊಳಕ್ಕಾಗಲಿ ಬಿಡಲಿಲ್ಲ. ಸೊ ಇದಾದಮೇಲೆ ಇದು ರಮಣ ಮಹರ್ಷಿಯವರು ಧ್ಯಾನ ಮಾಡಿ ಈ ಜಾಗದಲ್ಲಿ ಇದು ಕಟ್ಟಿರುವಂಥ ದೇವಸ್ಥಾನ ಕೂಡ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದು ಇದು ಪಾತಾಳ ಲಿಂಗ ಅಂತ ಇದೇ ಇಲ್ಲಿ ಒಳಗಡೆನೆ ರಮಣ ಮಹರ್ಷಿಯವರು ಧ್ಯಾನ ಮಾಡ್ತಾ ಇದ್ದಿದ್ದು. ಸೊ ಇದನ್ನು ನೋಡಿಕೊಂಡು ಮುಂದೆ ಹೋದ್ವಿ. ಇಲ್ಲಿ ಯಾವುದೇ ದೇವಸ್ಥಾನದ ಒಳಗಡೆ ಗರ್ಭಗುಡಿ ಹತ್ರ ಎಲ್ಲೂ ನಿಮಗೆ ಫೋಟೋ ಆಗಲಿ ವಿಡಿಯೋ ಆಗಲಿ ತೊಗೊಳಕ್ಕೆ ಬಿಡೋಲ್ಲ. ಸೊ ನಾವು ಎಲ್ಲ ಕಡೆ ಹೊರಗಡೆ ಎಲ್ಲ ತೊಗೊಂಡ್ವಿ, ಒಳಗಡೆ ಮಾತ್ರ ಅವಾಯ್ಡ್ ಮಾಡಿದೆ ತೊಗೊಳಕ್ಕೆ. ಮತ್ತು ದೇವಸ್ಥಾನ ಸಂಜೆ ಆಗಿತ್ತು, ಸೊ ದರ್ಶನ ಆರಾಮಾಗಿತ್ತು. ಭಾನುವಾರ ಆಗಿದ್ದರಿಂದ ತುಂಬ ಕ್ರೌಡು ಇರಲಿಲ್ಲ. ನಾವು ಒಳಗಡೆ ಹೋಗಿ ಒಂದು 45 ನಿಮಿಷ ಒಳಗಡೆ ದರ್ಶನ ಕೂಡ ಆಯಿತು. ಇದು 50 ರೂಪಾಯಿ ಲೈನು, ಮತ್ತು ಈ ಕಡೆ ಬಂದು ಇದು ಜನರಲ್ ದರ್ಶನ ಇತ್ತು. ಸೊ 50 ರೂಪಾಯಿ ಲೈನಲ್ಲಿ ಹೋದ್ವಿ. ಒಳಗಡೆ ಹೋಗ್ತಿದ್ದಂಗೆ ತುಂಬ ಒಂಥರ ಕಾವು, ಅಗ್ನಿ ರೂಪ ಇರೋದ್ರಿಂದ ಒಂಥರ ಕಾವು ಬರುತ್ತೆ ನಮಗೆ. ಅದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಮನ್ಸಿಗೆ ನೆಮ್ಮದಿ, ಶಾಂತಿ, ಸುಖ, ಏನೋ ಒಂದು ನಿಮಿಷದಾಗ ಎಲ್ಲ ಮರೆತು ಬಿಡ್ತೀವಿ ನಾವು. ಸೊ ದರ್ಶನ ಮಾಡಿ ಅದಾದಮೇಲೆ 10-10 ರೂಪಾಯಿಗೆ ಪ್ರಸಾದ ಕೊಡ್ತಾರೆ ಅವರು. ಆ ಪ್ರಸಾದ ತೊಗೊಂಡು ವಾಪಸ್ ಈಚೆ ಬರ್ತೀವಿ. ಈಚೆ ಬರ್ತಾ ಇದ್ದಂಗೆ ನಿಮ್ಗೆ ಅಲ್ಲೊಂದು ಸರ್ಕಲ್ ಕಾಣುತ್ತೆ. ಆ ಸರ್ಕಲ್ ಒಳಗಡೆ ನಿಂತರೆ, ಸರ್ಕಲ್ ಒಳಗಡೆ ನಿಂತ್ಕೊಂಡು ಇಡೀ ಸುತ್ತ ದೇವಸ್ಥಾನ ನೋಡಿದ್ರೆ ನಿಮಗೆ ಅಲ್ಲಿ 9 ಗೋಪುರ ಏನು ಕಟ್ಟಿದಾರಲ್ಲ, 25 ಎಕರೆ ವಿಸ್ತಾರದಲ್ಲಿ ಅದೆಲ್ಲ ಕಾಣುತ್ತೆ ನಿಮಗೆ. ಸೊ ತುಂಬ ಚೆನ್ನಾಗಿ ಅನಿಸ್ತು ನಂಗೆ ನೋಡಿ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇದು ಪಂಚಭೂತಗಳಲ್ಲಿ ಒಂದು ಸ್ಥಳ ಇದೆ. ಇದು ಬೇರೆ earth, water, fire, air, space ಏನೇನಿದೆ ಅದರಲ್ಲಿ ಇದು ಅಗ್ನಿ ರೂಪದಿದೆ ಅಲ್ಲ, ಇದು ಅದೊಂದು ಮಾತ್ರ ಇಲ್ಲಿದೆ. ಬಾಕಿದೆಲ್ಲ ಡೀಟೇಲ್ಸ್ ನಾನು ಇಲ್ಲಿ ಹಾಕಿದ್ದೀನಿ. ಸೊ ಇದನ್ನೆಲ್ಲ ನೋಡ್ಕೊಂಡು ದರ್ಶನ ಮಾಡಿ ಸಂಜೆ ಹೋಗಿ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದೇಳಬೇಕಾಗಿತ್ತು ನಾವು, ಯಾಕೆಂದರೆ ಗಿರಿವಲಂ ಅಂದರೆ ಗಿರಿ ಪ್ರದಕ್ಷಿಣೆ ಮಾಡಬೇಕಾಗಿತ್ತು, ಪಾದಯಾತ್ರೆ ಮಾಡಬೇಕಾಗಿತ್ತು. ಹಾಗಾಗಿ ಹೊರಟ್ವಿ. ಒಟ್ಟು 14 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ಮಾಡಬೇಕಾಗುತ್ತೆ. ಮೊದಲನೇ ಲಿಂಗ ಬಂದೆ ಇಂದಿರಾ ಲಿಂಗ. ನಾವು ಬೆಳಗ್ಗೆ 4 ಗಂಟೆ 4:30ಗೆ ಶುರು ಮಾಡಿದ್ರಿಂದ ದೇವಸ್ಥಾನ ತೆರೆದಿರಲಿಲ್ಲ. ಹಾಗಾಗಿ ಹಾಗೆ ಮುಂದಗಡೆ ನಮಸ್ಕಾರ ಮಾಡಿಕೊಂಡು ನಮ್ಮ ಜರ್ನಿ ಶುರು ಮಾಡಿದ್ವಿ. ಬೆಳಗ್ಗೆನೇ ಹೊರಟಿದ್ರಿಂದ ನಮಗೆ ಯಾವ ಥರ ಆಯಾಸ ಆಗಲಿ ಸುಸ್ತಾಗಲಿ ಅನಿಸ್ಲಿಲ್ಲ. ಅದಾದಮೇಲೆ ಎರಡನೇ ಲಿಂಗ ಬಂದು ಅಗ್ನಿಲಿಂಗ. ಸೊ ಇಲ್ಲಿ ದೇವಸ್ಥಾನ ತೆಗೆದಿತ್ತು, ಇಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡಿದ್ವಿ. ಯಮಲಿಂಗ ಇಲ್ಲೂ ಕೂಡ ದೇವಸ್ಥಾನ ತೆಗೆದಿತ್ತು, ಅಲ್ಲೂ ದರ್ಶನ ಮಾಡಿ. ನಿರುತ್ತಿ ಲಿಂಗದಲ್ಲಿ ತೆಗ್ದಿರಲಿಲ್ಲ. ಸೊ ಅಲ್ಲಿ ಹಾಗೆ ಹೊರಗಡೆ ಮಾತ್ರ ನಮಸ್ಕಾರ ಹಾಕ್ಕೊಂಡು ಬರ್ತಾಯಿದ್ವಿ. ರೋಡಲ್ಲಿ ನಿಮಗೆ ಎಲ್ಲ ನೋಟಿಸ್ ಬೋರ್ಡ್ ಕೊಟ್ಟಿರ್ತಾರೆ, ಎಲ್ಲಿದ್ದೀರಾ, ಯಾವ ಟೆಂಪಲ್ ಇನ್ನೂ ಕವರ್ ಮಾಡ್ಬೇಕು ನೀವು, ಎಷ್ಟು ಕಿಲೋಮೀಟ್ರ್ ಕವರ್ ಮಾಡಬೇಕಂತ. ಸೊ ಅದನ್ನು ನೋಡ್ಕೊತಾ ಹೋಗ್ತಾ ಇರ್ತೀವಿ. ಮತ್ತು ತುಂಬ ಜನ ಫ್ಯಾಮಿಲಿ, ಮಕ್ಕಳಾಗಲಿ ದೊಡ್ಡವರಾಗಲಿ ಹುಡುಗರಾಗಲಿ ತುಂಬ ಜನ ಬರ್ತಾ ಇರ್ತಾರೆ ಈ ಗಿರಿವಲಂ ಮಾಡೋಕ್ಕೆ. ಪಾದದಲ್ಲಿ ಅಂದರೆ ಬರೀ ಕಾಲಲ್ಲೇ ಬರ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ನಮಗೂ ಖುಷಿ ಆಯಿತು. ಮತ್ತು ಬೆಳಗ್ಗೆನೇ ಇದ್ದಿದ್ದರಿಂದ ಟ್ರಾಫಿಕ್ ಕೂಡ ಅಷ್ಟಿರಲಿಲ್ಲ, ರೋಡು ತುಂಬ ಕ್ಲೀನಾಗಿತ್ತು. ಅದನ್ನ ನೋಡ್ಕೊತಾ ಮುಂದೆ ಹೋದ್ವಿ. ಅದಾದಮೇಲೆ ವರುಣಲಿಂಗ ಬರುತ್ತೆ. ವರುಣಲಿಂಗ ನೋಡಿಬಿಟ್ಟು ಅದು ನೆಕ್ಸ್ಟು ನಿಮಗೆ ಒಂದು ಮೂಲ ದೇವ್ರು ಬರುತ್ತೆ ಅಲ್ಲಿ, ಆದಿ ಅಣ್ಣಾಮಲೈಯ ಟೆಂಪಲ್ ಅಂತ. ಇದು ಮೂಲ ದೇವರಂತೆ. ಅಲ್ಲಿ ಮೇನ್ಗಡೆ ಮೇನ್ ಟೆಂಪಲಲ್ಲಿ ಇರೋದು ಫಸ್ಟು, ಇದು ಫಸ್ಟ್ ಇತ್ತು, ಅದಾದಮೇಲೆ ಅಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಇದ್ದು ಅಲ್ಲಿ ಒಂದು 20 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಮೂಲ ದೇವಸ್ಥಾನದಲ್ಲಿ. ಅಲ್ಲಿ ತುಂಬ ಲೈಕ್ 7 ಗಂಟೆ ಹೋಗಿದ್ವಲ್ಲ, ಸೊ ಎಳೆ ಬಿಸಿಲು ಸ್ವಲ್ಪ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದಾದಮೇಲೆ ವಾಯುಲಿಂಗ ಹೋದ್ವಿ. ಮಾರ್ಗ ಮಧ್ಯದಲ್ಲಿ ನಿಮ್ಗೆ ಎಲ್ಲ ಕಡೆ ನಿಮಗೆ ನೀರು ಫೆಸಿಲಿಟಿ ಇಟ್ಟಿರ್ತಾರೆ, ವಾಶ್ರೂಮ್ ಫೆಸಿಲಿಟಿ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿರುತ್ತೆ, ನಡೆಯೋದೇ ಗೊತ್ತಾಗಲ್ಲ ನಿಮಗೆ. ಅದು ಜೊತೆಗೆ ಯಾರನ್ನ ಜೊತೆಗಿತ್ತಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅವರು ಪ್ರಸಾದನೂ ಕೊಡ್ತಾ ಇರ್ತಾರೆ, ರೋಡುದ್ದಕ್ಕೂ ಒಬ್ಬೊಬ್ಬರು ಪ್ರಸಾದ ಕೊಡ್ತಾನೆ ಇರ್ತಾರೆ. ಅದಾದಮೇಲೆ ಚಂದ್ರಲಿಂಗ ಮುಗಿಸಿದ್ವಿ. ಮತ್ತು ಕೊನೆ ಲಿಂಗಕ್ಕೆ ಮೇನ್ ರೋಡಿಗೆ ಬರ್ತೀವಿ, ಅದು ಈಶಾನ್ಯ ಲಿಂಗ ಅಂತ. ಸೊ ಈ ಲಿಂಗದನೇ 8ನೇ ಲಿಂಗ ಇಲ್ಲೇ ಕೊನೆ ಆಗುತ್ತೆ. ಅಂದರೆ 8 ಲಿಂಗ ಇಲ್ಲಿ ಕೊನೆ ಆಗುತ್ತೆ. ಮತ್ತು ನಾವು ಎಲ್ಲಿ ಶುರು ಮಾಡಿರ್ತೀವಲ್ಲ ಅಲ್ಲಿನೇ ಎಂಡ್ ಮಾಡಬೇಕು. ಸೊ ಅದು ಗೋಪುರ ಹತ್ರನೇ, ಗೋಪುರ ಹತ್ರನೇ ಶುರು ಮಾಡ್ತೀವಿ, ಗೋಪುರ ಹತ್ರನೇ ಎಂಡ್ ಮಾಡ್ತೀವಿ. ಸೊ ನಿಮಗೆ ಕಾಶಿಗೆ ಹೋಗಿ ಸಿಗದೇ ಇರೋಂಥ ಪುಣ್ಯ ಬರೀ ಅರುಣಾಚಲೇಶ್ವರನ ನೆನೆದ್ರೆ ಸಿಗುತ್ತಂತೆ. ಅದಕ್ಕೆ ಬರೀ ಮರಣೆ ಅರುಣಾಚಲೆ ಅಂತ ನೆನೆದ್ರೆ ಆಗುತ್ತಂತೆ. ಸೊ ಮತ್ತು ನೀವು ಇಲ್ಲಿಗೆ ಹುಣ್ಣಿಮೆ ದಿನ ಅಥವಾ ದೀಪಾವಳಿ ಟೈಮಲ್ಲಿ ಬಂದರೆ ತುಂಬಾ ಕ್ರೌಡ್ ಇರುತ್ತೆ. ಸೊ ಹುಣ್ಣಿಮೆ ದಿನ ಬರಬೇಕಿದ್ರೆ ಯೋಚನೆ ಮಾಡ್ಕೊಂಡು ಬನ್ನಿ. ಸೊ ಇದೆಲ್ಲ ಮುಗಿಸಿ ನಾವು ಬೆಂಗಳೂರಿಗೆ ವಾಪಸ್ ಬಂದ್ವಿ. ವಾಪಸ್ ಬರೋಕ್ಕೆ ನಮಗೆ ಬಸ್ಸು ತುಂಬಾ ಇದೆ ಅಲ್ಲಿನೂ. ನಿಮಗೆ ತಮಿಳ್ನಾಡು ಟ್ರಾನ್ಸ್ಪೋರ್ಟ್ ಅವರು ತುಂಬ ಬರ್ತಾ ಇರ್ತಾರೆ ಬ್ಯಾಂಗ್ಳೂರಿಗೆ. ಬಟ್ ನಾವು KSRTC ಅವ್ರದ್ದೇ ಐರಾವತ ಮಾಡಿದ್ವಿ. Because ಯಾಕಂದರೆ ನಾವು ಬೆಳಗ್ಗೆ 3 ಗಂಟೆಗೆ ಎದ್ದಿರ್ತೀವಿ ಮತ್ತು ತುಂಬ ನಡೆದಾಡಿರ್ತೀವಿ, ಸ್ವಲ್ಪ ನಿದ್ದೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಬರ್ತಾ ಅಂದ್ಬಿಟ್ಟು ಐರಾವತ ಮಾಡಿಕೊಂಡು ಬೆಂಗಳೂರು ರೀಚ್ ಆಗ್ತೀವಿ. ಸೊ ಇದಾಗಿತ್ತು ನನ್ನ ಅರುಣಾಚಲೇಶ್ವರ ದೇವಸ್ಥಾನ ಮತ್ತು ಗಿರಿವಲಂನ ಅನುಭವ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ, ಬಾಯ್.